Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿರ್ಬೇಕಂತ ಹೇಳಿ ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ. ಹೊರಗಡೆ ಕಸ ಗುಡಿಸಿ ಎಲ್ಲ ತೊಳೆದು, ಅಂದರೆ ಅಂಗಳ ಎಲ್ಲ ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ಆಮೇಲೆ ರಂಗೋಲಿನ ಬಿಟ್ಟಿದ್ದಾಯಿತು. ಬೆಳಗ್ಗೆಯಿಂದನೂ ಕೂಡ ಮಳೆ ಸುರಿತಾನೇ ಇದೆ. ಸ್ವಲ್ಪ ಜೋರಾಗಿ ಕೂಡ ಬರ್ತಾ ಇಲ್ಲ, ನಿಲ್ತಾನೂ ಇಲ್ಲ, ಆ ಥರ ಮಳೆ ಬರ್ತಾಯಿದೆ ಮೀಡಿಯಮ್ಮಾಗಿ. ಹಾಗೆ ಈ ಕಲ್ಲೇನೆಂದರೆ ಪಾತ್ರೆ ತೊಳೆಯೋದಕ್ಕೆ ಕುತ್ಕೊಂಡಾಗ ಆ ಕಲ್ಲನ್ನ ಯೂಸ್ ಮಾಡ್ತೀವಿ. ಸೊ ಹಾಗಾಗಿ ಆ ಕಲ್ಲನ್ನ ಹಾಗೆ ಇಟ್ಟಿರ್ತೀವಿ ಪಕ್ಕದಲ್ಲಿ. ಹಾಗೆ ಈ ಬಕೆಟ್ ಕೂಡ ಇಕ್ಕಿದ್ದೀನಿ. ಅಕಸ್ಮಾತ್ ಇದೇನಾದರೂ ತುಂಬಿತು ಅಂದರೆ ಅದನ್ನು ಇವಾಗ ಹಂಚಿನಿಂದ ಸ್ವಲ್ಪ ಮ ಏನದು ಕಸ ಕಡ್ಡಿ ಧೂಳೆಲ್ಲ ಇಳಿತಾ ಇರುತ್ತಲ್ವ ಕೆಳಗಡೆ, ಸೊ ಅಲ್ಲಿ ರೋಡಿಗೆ ಹಾಕೋಣ ಅಂತ ಹೇಳಿಬಿಟ್ಟು ಹಾಗೆ ಒಂದು ಬಕೆಟ್ ಇಕ್ಕಿದ್ದೀನಿ. ಒಂದೊಂದು ಸಲ ಮಳೆ ಜೋರಾಗಿ ಬಂದಾಗ ಒಂದು ಟಬ್ಬು ಇಲ್ಲಾಂದರೆ ಒಂದು ಬಕೆಟ್, ದೊಡ್ಡ ದೊಡ್ಡ ಬಕೆಟ್ ಇರುತ್ತಲ್ವ, ಅದನ್ನು ಇಟ್ಬಿಟ್ರೆ ತುಂಬೋಗುತ್ತೆ. ಅದನ್ನೇ ನಾವು ಸೋಸ್ಕೊಂಡು ಪಾತ್ರೆ ತೊಳೆಯೋದಕ್ಕೆ, ಬಟ್ಟೆ ತೊಳೆಯೋದಕ್ಕೆ, ಇಲ್ಲಾಂದರೆ ಬಾತ್ರೂಮಿಗೆಲ್ಲ ಯೂಸ್ ಮಾಡ್ತೀವಿ. ಹಾಗೆ ಇವಾಗ ಒಳಗಡೆ ಬಂದೆ, ಇನ್ನೂ ಕೂಡ ಮೂರು ಜನ ಮಲ್ಕೊಂಡಿದ್ದಾರೆ. ಬೇಗ ಎದ್ದೇಳ್ಸೋಕ್ಕೂ ಕೂಡ ಹೋಗೋದಿಲ್ಲ, ಯಾಕಂದರೆ ಸ್ವಲ್ಪ ಚಳಿ ಇರುತ್ತೆ. ಮತ್ತು ಬ್ರಹ್ಮರಾಜ ಇಬ್ಬರು ಎದ್ದರು ಅಂದರೆ ಫಸ್ಟು ಮನೇಲೆಲ್ಲ ಗಲಾಟೆಗಳು ಸ್ಟಾರ್ಟ್ ಆಗ್ತಾವು. ಹಾಗೆ ನೋಡಿ ಇವಾಗ ಏನಾಯ್ತಂದರೆ, ನಾನು ಸ್ಟೀಲ್ ಪಾತ್ರೆಯಲ್ಲಿ ಹಾಲು ಕಾಯಿಸೋದಕ್ಕಂತ ಇಟ್ಟಿದ್ದೆ. ಹಾಲೆಲ್ಲ ಯಾಕೋ ಪಟ್ ಪಟ್ ಅಂತ ಹೇಳ್ಬಿಟ್ಟು ಸಿಡಿತಾ ಇದೆ, ಕೈಗೆಲ್ಲ ಸಿಡಿದೋಯ್ತು. ಒಂದು ಸಲ ಫೋನ್ ಶೇಕ್ ಆಗಿದ್ದು ನಿಮ್ಗೆ ಗೊತ್ತಾಯ್ತಂತ ಅಂದ್ಕೊಳ್ತೀನಿ. ಸಿಡಿದು ಕೈಗೆಲ್ಲ ಬಿಸಿ ಹಾಲೆಲ್ಲ ತಾಗ್ತಲ್ಲ, ಕೈ ಸುಟ್ಟೋದಂಗಾಯಿತು ನನಗಂತೂ. ಇದೇನಪ್ಪ ಹಿಂಗೆ ಸಿಡಿತಾ ಇದೆ ಅಂತ ಅನ್ನಿಸ್ತು. ಅದಾದಮೇಲೆ ನಾವು ಪ್ರತಿದಿನ ಕಾಯಿಸ್ತಾ ಇದ್ವಲ್ಲ ಹಾಲಿನ ಪಾತ್ರೆ, ಅದೇ ಪಾತ್ರೆ ಒಳಗಡೆ ಹಾಲನ್ನ ಮತ್ತೆ ಶಿಫ್ಟ್ ಮಾಡಿದೆ. ಇದು ನೆನ್ನೆ ಹಾಲು, ನೆನ್ನೆ ಹಾಲು ಮಿಕ್ಕಿತ್ತಲ್ಲ ಅಂತ ಹೇಳಿಬಿಟ್ಟು ಮತ್ತು ಇದರಲ್ಲೇ ಕಾಯಿಸೋಣ ಅಂತ ಹೇಳಿ ಇಟ್ಟಿದ್ದೆ. ಅದು ನೋಡಿದರೆ ಈ ಥರ ಆಯಿತು. ಹಾಗಾಗಿ ಯಾಕಪ್ಪ ಸುಮ್ಮನೆ ರಿಸ್ಕ್ ಅಂತ ಹೇಳಿ ಅದನ್ನು ಹಾಲನ್ನ ಅದಕ್ಕೆ ಬೇರೆ ಪಾತ್ರೆಗೆ ಶಿಫ್ಟ್ ಮಾಡಿ ಇದೆಲ್ಲ ಇವಾಗ ಕ್ಲೀನ್ ಮಾಡ್ಕೋಬೇಕು. ನೋಡ್ತಾ ಇದ್ರಲ್ಲ ಯಾವ ರೀತಿ ಆಗಿದೆ ಅಂತ ಹೇಳಿ. ಬೆಳಗ್ಗೆನೇ ಎಲ್ಲ ಒಲೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿದರು. ಮತ್ತು ಇವಾಗೆಲ್ಲ ಕ್ಲೀನ್ ಮಾಡಬೇಕು. ಇವಾಗ ಕ್ಲೀನ್ ಮಾಡಿಕೊಂಡು ಮತ್ತೆ ಹಾಲು ಕಾಯಿಸೋದಕ್ಕೂ ಕೂಡ ಇಟ್ಟಿದ್ದೀನಿ. ಹಾಲು ಕಾಯಿಸಿದಾದ್ಮೇಲೆ ಟೀ ಮಾಡಬೇಕು. ಸೊ ಟೀ ಮಾಡಿಕೊಂಡು ಟೀ ಕುಡಿದು ನೆಕ್ಸ್ಟ್ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಹಾಲು ಕೂಡ ನೆನ್ನೆದಿತ್ತು, ನಿನ್ನೆ ಒಂದು ಸ್ವಲ್ಪ ಹಾಲು ಜಾಸ್ತಿನೇ ತೊಗೊಂಬಂದುಬಿಟ್ಟಿದ್ರು. ಹಾಗಾಗಿ ಸ್ವಲ್ಪ ಹಾಲು ಮಿಕ್ಕಿತ್ತಲ್ಲ ಅಂತ ಹೇಳಿ ಅದೇ ಹಾಲಿಗೆ ಬಿಟ್ಟಿದ್ದೆ.
Hi friends, good morning. So ಇವಾಗ ಟೈಮ್ ಬಂದುಬಿಟ್ಟು ಏಳು ಕಾಲು. ಪೂಜೆ ಕೂಡ ಆಯಿತು. ಇವತ್ತೇನು ಹೂವು ಇರಲಿಲ್ಲ, ಹಾಗೆ ಪೂಜೆ ಆಯಿತು. ಪೂಜೆ ಮುಗಿಸ್ಕೊಂಡು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈ ಕಡೆ ನೀರು ಕಾಯೋದಕ್ಕೆ ಇಟ್ಟಿದ್ವಿ. ಸೊ ನೀರು ಕಾಯಿ ನೀರು ಕುದೀತಾ ಇದೆ, ಕಾದಿರೋದೆಲ್ಲ ನೀರು ಕುದೀತಾ ಇದೆ. ಈಗ ಟಿಫನ್ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು.
Hi madam.
Idli ಬೇಕು.
ಇಡ್ಲಿ ಬೇಕು. ಹ್ಞೂ, ಇವಾಗ ಟಿಫನ್ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ಅವನು ಈಗ ಎದ್ದಿದ್ದಾನೆ, ಈಗ ಎದ್ದಿದ್ದಾನ. ಸೊ ಇವಾಗ ಸ್ನಾನಕ್ಕೆ ಹೋಗ್ತಾನೆ. ಭ್ರಮರ ಇನ್ನೂ ಮಲ್ಕೊಂಡಿದ್ದಾಳೆ. ಹಾಗೆ ಹಾಲು ಕೂಡ ಕಾಯಿಸಿಕ್ಕಿದ್ದೀನಿ. ಫಸ್ಟು ಟೀ ಮಾಡಿ ಆಮೇಲೆ ಚಿತ್ರಾನ್ನ ಮಾಡೋದಕ್ಕೆ ಇಕ್ಬೇಕು. ಬನ್ನಿ, ವ್ಲಾಗ್ ಕಂಟಿನ್ಯೂ ಆಗುತ್ತೆ.
ಇಲ್ಲಿ ಅಜಯ್ ತಲೆ ಕಾಯಿಸ್ಕೊತಾ ಇದ್ದಾನೆ. ಅವನು ಸ್ನಾನ ಮಾಡ್ಕೊಂಬಂದ, ಸ್ನಾನ ಮಾಡ್ಕೊಂಬಂದು ತಲೆ ಸ್ನಾನ ಮಾಡಿದ್ದ ಇವತ್ತು, ಹಾಗಾಗಿ ತಲೆನ ಕಾಯಿಸ್ಕೊತಾ ಇದ್ದಾನೆ. ಅವನಿಗೆ ಏನಂದರೆ ಬೇಗನೆ ಶೀತ ಕೆಮ್ಮು ಅನ್ನೋದು ಆಗೋದು ಜಾಸ್ತಿ. ಹಾಗಾಗಿ ಸ್ವಲ್ಪ ಈ ಥರ ಕೆಂಡ ಕಾಯಿಸೋದ್ರಿಂದ ಶೀತ ಕೆಮ್ಮು ಅವನಿಗೆ ಸ್ವಲ್ಪ ಕಂಟ್ರೋಲ್ ಆಗುತ್ತೆ. ಎಷ್ಟು ಹಾಸ್ಪಿಟ್ಲಿಗೆ ತೋರಿಸಿದ್ರು ಮಾತ್ರೆ ಹಾಕಿದ್ರೂ ಕೂಡ ಬೇಗ ಕಂಟ್ರೋಲ್ ಆಗಲ್ಲ. ಈ ರೀತಿ ಏನಾದರೂ ಬೆಂಕಿ ಕಾಯಿಸಿದರೆ ಅವನಿಗೆ ಶೀತ ಕೆಮ್ಮು ಅನ್ನೋದೆಲ್ಲ ಕಂಟ್ರೋಲ್ ಆಗುತ್ತೆ. ಅವನಿಗಂತ ಅಲ್ಲ, ನಮ್ಮನೇಲಿ ಎಲ್ರಿಗೂ ಅಷ್ಟೇ, ಅದು ಒಂದು ರೂಢಿ ಆಗಿಬಿಟ್ಟಿದೆ ನಮಗೆ. ಹಾಗಾಗಿ ಸ್ವಲ್ಪ ಕೆಂಡನ ಒಂದು ಬಟ್ಲಲ್ಲಿ ಹಾಕ್ಕೊಟ್ಟಿದ್ವಿ, ಅದನ್ನು ಕಾಯಿಸ್ಕೊತಾ ಇದ್ದ. ಇದೇನೆಂದರೆ ಹೂವು, ಇದು ಗುಲಾಬಿ ಹೂವು ನೋಡಿ. ಇಷ್ಟು ಗುಲಾಬಿ ಹೂವಕ್ಕೆ ಎಷ್ಟಂತ ಹೇಳಿ ಗೆಸ್ ಮಾಡಿ ಹೇಳಿ, ಇದು ಎಷ್ಟಂತ ನಾನು ಈಗ ಹೇಳಿಬಿಡ್ತೀನಿ. ಜಸ್ಟ್ ಟೆನ್ ರುಪೀಸಿಂದಿದು ಪ್ಯಾಕ್ ಮಾಡಿ ಕೊಟ್ಟಿರ್ತಾರೆ ಒಂದೊಂದು ಪ್ಯಾಕೆಟು. ಸೊ ನಾವು ಯಾವ ಪ್ಯಾಕೆಟ್ ಬೇಕಾದ್ರೂ ತೊಗೋಬೋದು, ನಮ್ಮ ಚಾಯ್ಸ್ ಅದು. ಸೊ ನಾ ಇದು ಇದರಲ್ಲಿ ಗುಲಾಬಿ ಹೂವು ತೊಗೊಂಬಂದರು. ಇದು ಎಲ್ಲ ಫೋಟೋಗಳಿಗೂ ಕೂಡ ಕರೆಕ್ಟ್ ಆಗುತ್ತೆ ನಮಗೆ. ಹಾಗಾಗಿ ಒಂದು ಪ್ಯಾಕೆಟ್ ತೊಗೊಂಡ್ರೆ ಆಯಿತು. ಇವಾಗ ಹೂವಿನ ರೇಟೆಲ್ಲ ಸ್ವಲ್ಪ ಜಾಸ್ತಿಯೇ ಹೇಳ್ತಾ ಇದ್ದಾರೆ. ಇವಾಗೆಲ್ಲ ಶ್ರಾವಣ ಕೂಡ ಸ್ಟಾರ್ಟ್ ಆಯ್ತು, ಇನ್ನೇನು ಆಗ್ತಾ ಬಂತಲ್ಲ ಹಾಗಾಗಿ. ಮತ್ತು ಅಜಯ್ ಇವತ್ತು ಟಿಫನ್ ಮಾಡ್ತೀನಿ ತಡಿ ವೆಯ್ಟ್ ಮಾಡಂದರೂ ಕೂಡ ಕೇಳ್ತಾ ಇರಲಿಲ್ಲ. ಇಲ್ಲ ರೈಸು ಸಾಂಬಾರೇ ಹಾಕ್ಕೊಡು ಅಂತ ಹೇಳಿ ಕೇಳ್ದ. ಹೇಳಿದ್ನಲ್ವ, ಸೊ ಅವನಿಗೆ ತುಂಬ ಫೇವ್ರೆಟ್ ಸಾಂಬಾರು ಅಂದರೆ ನುಗ್ಗೆಕಾಯಿ ಸಾಂಬಾರು. ಅದಿತ್ತು ಅಂದರೆ ಅವ್ನಿಗೆ ಯಾವ ಟಿಫನ್ ಕೂಡ ಬೇಡ, ಸರಿ ಅದನ್ನೇ ತಿಂತೀನಿ ಕೊಡು ಅಂತ ಹೇಳಿ ಹಠ ಮಾಡ್ತಾಯಿದ್ದ. ಸರಿ ಆಯಿತು ಅಂತ ಹೇಳಿ ಸ್ವಲ್ಪ ಬಿಸಿ ಅನ್ನಕ್ಕೆ ಒಂದು ಸ್ವಲ್ಪ ಸಾಂಬಾರು ಹಾಕಿ ಕೊಡ್ತಾಯಿದ್ದೀನಿ. ಇದು ಒಂದಿದ್ದರೆ ಸಾಕು ಅವನಿಗೆ, ಬಿಸಿ ಬಿಸಿಯಾಗಿರಬೇಕು. ತಣ್ಣಗಾದರೂ ಕೂಡ ಅವ್ನು ತಿನ್ನೋದಕ್ಕೆ ಅಷ್ಟೊಂದು ಇಷ್ಟಪಡೋದಿಲ್ಲ. ಅದು ಟೇಸ್ಟ್ ಕೂಡ ಒಂಥರ ಅನಿಸುತ್ತೆ. ನನಗೂ ಅಷ್ಟೇ, ಏನೇ ಇದ್ದರೂ ಕೂಡ ಬಿಸಿ ಬಿಸಿಯಾಗಿ ತಿನ್ನೋದು ತುಂಬ ಖುಷಿ ಅನಿಸುತ್ತೆ. ಅದು ಹೆಂಗೆ ಸುಡಬೇಕಂದ್ರೆ ತಿಂತಾ ಇರಬೇಕಾದ್ರೆ ಗಂಟಲೆಲ್ಲ ಸುಟ್ಕೋಬೇಕು, ಆ ರೇಂಜಲ್ಲಿ ಸುಡ್ತಾ ಇದ್ದರೆ ತಿನ್ನೋದಕ್ಕೆ ತುಂಬ ಖುಷಿ. ಸ್ವಲ್ಪ ಹಂಗೆ ತಣ್ಣಗಿತ್ತಂದರೆ ಏನೋ ತಿನ್ನಬೇಕು ಅನ್ನೋ ಒಂದು ಇದಕ್ಕೆ ತಿಂದ್ಬಿಟ್ಟು ಎದ್ಬಿಡ್ತೀನಿ. ಅದೇ ರೂಢಿ ಅಜಯ್ಗೂ ಕೂಡ. ಇವಾಗ ನೋಡಿ ಹೂವು ತೊಗೊಂಬಂದಿದ್ರಲ್ಲ, ಸೊ ಹೂವು ಎಲ್ಲ ಮುಡಿಸ್ತಾ ಇದ್ದು ಮುಡಿಸ್ದೆ. ಮುಡಿಸಿದಾದ್ಮೇಲೆ ವೀಡಿಯೋನ ನಾನು ಇಲ್ಲಿ ನಿಮ್ಗೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಸಾಂಬಾರು ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಕಡಲೆಕಾಳು ಬಟಾಣಿ ಹಾಕಿ ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಕಾಯಿ, ಕರಿಬೇವಿನ ಸೊಪ್ಪು, ಹಾಗೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಅದಕ್ಕೊಂದು ಸ್ವಲ್ಪ ಚಕ್ಕೆ, ಲವಂಗ ತೊಗೊಂಡಿದ್ದೀನಿ. ಏಲಕ್ಕಿ ಬೇಕಾದರೆ ಏಲಕ್ಕಿ ಇದ್ದರೆ ಏಲಕ್ಕಿ ಹಾಕ್ಕೋಬೋದು. ಸೊ ಏಲಕ್ಕಿ ಇಲ್ಲ, ಹಾಗಾಗಿ ನಾನು ಸ್ಕಿಪ್ ಮಾಡಿದೆ. ಅದಾದಮೇಲೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮೆಟೊ ಇದಿಷ್ಟು. ಇವಾಗ ಮಸಾಲೆ ರುಬ್ಬೋದಕ್ಕೆ ಇಷ್ಟನ್ನು ಹಾಕ್ಕೋಬೇಕು. ನೆಕ್ಸ್ಟ್ ಹೇಗೆ ಮಾಡೋದಂತ ಹೇಳ್ತೀನಿ. ತುಂಬ ಚೆನ್ನಾಗಿರುತ್ತೆ ಸಾಂಬಾರಿದು. ಮುದ್ದೆಗೆ, ರೈಸ್ಗೆ ಕೂಡ ತುಂಬ ಚೆನ್ನಾಗಂತ ಅನಿಸುತ್ತೆ. ಹಾಗಾಗಿ ಇವತ್ತು ಈ ರೆಸಿಪಿ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ, ಹಾಗೆ ನಿಮಗೆ ಈ ವಿಡಿಯೋ ಏನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಇದರಿಂದ ನಮಗೂ ಕೂಡ ತುಂಬಾ ಉಪಯೋಗ ಆಗುತ್ತೆ, ಹಾಗೆ ನಮಗೆ ತುಂಬಾ ಹೆಲ್ಪ್ ಮಾಡ್ದಂಗೆ ಆಗುತ್ತೆ ನೀವು. ಸೊ ಇದೊಂದು ಹೆಲ್ಪ್ನ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಪ್ರತಿ ಸಲ ಹೇಳ್ತಾನೆ ಇರ್ತೀನಿ, ವಿಡಿಯೋ ನೋಡಿದ ತಕ್ಷಣ ಲೈಕ್ ಕೊಡಿ, ಇಲ್ಲಾಂದರೆ ವಿಡಿಯೋ ನೋಡ್ತಾ ಇರ್ಬೇಕಾದ್ರೆ ಏನಾದರೂ ಲೈಕ್ ಕೊಡಿ ಅಂತ ಹೇಳಿ. ಸೊ ಲೈಕ್ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ಮಸಾಲೆನ ರುಬ್ಕೊಂಬಂದಾದಮೇಲೆ ಗ್ಯಾಸ್ ಮೇಲೆ ಪಾತ್ರೆ ಇಟ್ಟು ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ನಾವು ಇದಕ್ಕೆ ಸಾಸಿವೆ, ಜೀರಿಗೆ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಸಿಂಪಲ್ ಮೆಥಡಲ್ಲಿ ಹೇಳ್ಕೊಡ್ತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು. ನೀವು ಗಟ್ಟಿಯಾಗಿ ಬೇಕಾದ್ರೆ ಗಟ್ಟಿಯಾಗಿ ಮಾಡ್ಕೋಬೋದು. ಚಪಾತಿ, ಪಲ್ಯ, ರೊಟ್ಟಿ ಅಂದರೆ ಚಪಾತಿ, ರೊಟ್ಟಿ, ಪೂರಿಗೆಲ್ಲ ಚೆನ್ನಾಗಂತ ಅನಿಸುತ್ತೆ. ಅಕಸ್ಮಾತ್ ತೆಳುವಾಗಿ ಮಾಡಿಕೊಂಡ್ರೆ ಮುದ್ದೆಗೆ, ರೈಸ್ಗೆಲ್ಲ ಚೆನ್ನಾಗಿ ಹೊಂದ್ಕೊಳುತ್ತಿದ್ದು. ಇವಾಗ ನೋಡಿ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸ್ವಲ್ಪ ಚಿಟಪಟ ಅಂತ ಸಿಡಿದ ಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೋತಾ ಇದ್ದೀನಿ. ಸೊ ಜೀರಿಗೆನೂ ಅಷ್ಟೇ ಸ್ವಲ್ಪ ಘಮ ಬರಬೇಕು. ಅದಾದಮೇಲೆ ಇದಕ್ಕೆ ಕರಿಬೇವಿನ ಸೊಪ್ಪು, ಹಾಗೆ ಉದ್ದುದ್ದಕ್ಕೆ ಕಟ್ ಮಾಡಿರೋವಂಥ ಈರುಳ್ಳಿ, ಇದಿಷ್ಟನ್ನು ಹಾಕ್ಕೊಂಡ್ರೆ ನಮಗೆ ಒಗ್ಗರಣೆ ರೆಡಿಯಾಗುತ್ತೆ. ಇಷ್ಟನ್ನು ಮಾತ್ರ ನಾನು ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಅದಕ್ಕೇನು ಬೆಳ್ಳುಳ್ಳಿ ಆಗಲಿ ಒಣಮೆಣ್ಸಿಕಾಯಿ ಆಗಲಿ ಏನೂ ಯೂಸ್ ಮಾಡ್ತಾಯಿಲ್ಲ. ನೀವು ಹಿಂಗು ಬೇಕಾದ್ರೆ ಹಾಕ್ಕೋಬೋದು, ಟೇಸ್ಟು ಚೆನ್ನಾಗಿರುತ್ತೆ. ಅಕಸ್ಮಾತ್ ಬೇಡ ಅಂದರೆ ಅದನ್ನು ಕೂಡ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಹಿಂಗು ಕೂಡ ಹಾಕ್ತಾಯಿಲ್ಲ. ನಾರ್ಮಲಾಗಿ ನಮ್ಮ ಮನೇಲಿ ಹೇಗೆ ಮಾಡ್ತೀವೋ ಅದನ್ನು ಆ ರೆಸಿಪಿ ವಿಡಿಯೋನ ನಿಮ್ಮ ಜೊತೆ ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ಈರುಳ್ಳಿನ ಚೆನ್ನಾಗಿ ನಾವು ಗೋಲ್ಡನ್ ಬ್ರೌನ್ ಬರೋ ಥರ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಇದಕ್ಕೆ ನಾನು ಕಡಲೆಕಾಳು ಹಾಗೆ ಬಟಾಣಿ ಕಾಳು ನೆನೆ ಹಾಕಿದ್ದೆ. ಸೊ ಅದನ್ನು ಇವಾಗ ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಅಂದರೆ ಒಂದು ಆಲೂಗಡ್ಡೆನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಆಲೂಗಡ್ಡೆ ಇಲ್ಲ ಅಂದರೆ ಮುಳುಗಾಯಿ ಇರುತ್ತಲ್ವ, ಬದನೆಕಾಯಿ, ಅದನ್ನಾದರೂ ಹಾಕ್ಕೋಬೋದು. ಕಾಳಿನ ಸಾಂಬಾರಿಗೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಂತ ಅನಿಸುತ್ತೆ. ಈ ಕಾಳು ಬೇಯೋದಕ್ಕೆ ಒಂದು ಟಿಪ್ ಏನಂದರೆ, ಅಕಸ್ಮಾತ್ ನೀವು ಕಾಳುಗಳನ್ನ ನೆನೆ ಹಾಕೋದು ಮರ್ತಿದ್ರೆ ಬಿಸಿನೀರು ಇರುತ್ತಲ್ವ, ಸೊ ಬಿಸಿನೀರಿಗೆ ನೀವು ಕಾಳನ್ನು ಹಾಕಿ ಇಡೋದ್ರಿಂದ ನಿಮಗೆ ಒನ್ ಅವರಲ್ಲೇ ನಿಮಗೆ ಕಾಳು ಚೆನ್ನಾಗಿ ನೆಂದ್ಕೊಂಡು ಬಂದಿರುತ್ತೆ. ಸೊ ಒಂದು ಸಲ ಟ್ರೈ ಮಾಡಿ. ಇವತ್ತು ನಾನು ಹಾಗೆ ಮಾಡಿದ್ದು.
ಕಾಳು ನೆನೆ ಹಾಕೋದನ್ನು ಮರ್ತುಬಿಟ್ಟಿದ್ದೆ. ಹಾಗಾಗಿ ಬೆಳಗ್ಗೆ ಎದ್ದು ಒನ್ ಅವರ್ ಮುಂಚೆನೇ ನಾನು ಬಿಸಿನೀರಲ್ಲಿ ಕಾಳುಗಳನ್ನ ಹಾಕಿಟ್ಟೆ. ಸೊ ಕರೆಕ್ಟಾಗಿ ಅದು ಎಲ್ಲ ನೀಟಾಗಿ ಬೆಂದಿತ್ತು, ಹಾಗೆ ಚೆನ್ನಾಗಿ ಉಬ್ಬಿತ್ತು. ಸೊ ಆ ಥರ ನೀವು ಮಾಡ್ಬೋದು, ನೆನೆ ನೆನೆ ಹಾಕ್ಬೋದು. ಏನಾದರೂ ಎಮರ್ಜೆನ್ಸಿ, ಇವಾಗ ಇನ್ನು ಟೈಮ್ ಇದು ಟೈಮ್ ಇಲ್ಲ ನನಗೆ ಬೇಗ ಮಾಡಬೇಕಂದ್ರೆ, ಇಲ್ಲಾಂದರೆ ಕಾಳುಗಳನ್ನ ಚೆನ್ನಾಗಿ ಹುರ್ಕೊಂಡು ಅದಾದಮೇಲೆ ನೀವು ಕುಕ್ಕರಲ್ಲಿ ಹಾಕಿ ಮಾಡೋದ್ರಿಂದನೂ ಕೂಡ ಕಾಳು ಚೆನ್ನಾಗಿ ಬೇಯುತ್ತೆ. ಆ ಥರನಾದರೂ ಮಾಡ್ಕೋಬೋದು. ಇವಾಗ ನಾವು ಏನು ರುಬ್ಬಿಟ್ಕೊಂಡಿದ್ದೀವೋ ಆ ಮಸಾಲೆನೆಲ್ಲ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಬೇಕಾದ್ರೆ ನೀವು ಹುಣ್ಸೆಹಣ್ಣಿನ ರಸನ ಹಾಕ್ಕೋಬೋದು, ಇಲ್ಲ ಅಂತ ಹೇಳಿದರೆ ರುಬ್ಬಬೇಕಾದ್ರೇ ಒಂಚೂರು ಹುಣ್ಸೆಹಣ್ಣು ಹಾಕ್ಕೊಂಡು ರುಬ್ಕೋಬೋದು. ಎರಡು ಆಪ್ಷನಲ್. ನೀವು ಬೇಕಂದರೆ ಹುಳಿ ಸ್ವಲ್ಪ ಬೇಕಂದರೆ ನೀವು ಸ್ವಲ್ಪ ಹುಣ್ಸೆಹಣ್ಣನ್ನು ನೀವು ಹಾಕ್ಕೋಬೋದು. ಇವಾಗ ನೀರು ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರು ಹಾಕಬೇಕು. ಒಂದು ಸ್ವಲ್ಪ ಕಾಳು ಬೇಯಬೇಕಲ್ವ, ಹಾಗಾಗಿ ನಾನು ಒಂಚೂರು ನೀರನ್ನು ಜಾಸ್ತಿ ಹಾಕ್ಕೋತೀನಿ. ಸೊ ಆವಾಗ ಕಾಳು ಬೇಯೋ ಅಷ್ಟರಲ್ಲಿ ಅದು ಕರೆಕ್ಟಾಗಿರೋಂಥ ಒಂದು ಕನ್ಸಿಸ್ಟೆನ್ಸಿಗೆ ಬಂದಿರುತ್ತೆ. ಇವಾಗಲೇ ಕಡಿಮೆ ಹಾಕಿದ್ದು ಬಂದರೆ ಕಾಳು ಕೂಡ ನೀಟಾಗಿ ಬೇಯೋದಿಲ್ಲ, ಹಾಗೆ ಸಾಂಬಾರು ಕೂಡ ತುಂಬ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಈಗ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡ್ರೆ ನಿಮಗೆ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರನ ನಾನು ಈಗೀಗ ಜಾಸ್ತಿ <laughs> ಮಾಡ್ತಾಯಿದ್ದೀನಿ. ಮೊದಲೆಲ್ಲ ಕಡಿಮೆ ತಿಂತಾಯಿದ್ವಿ, ಬಟ್ ಇವಾಗ ಇವಾಗ ಸ್ವಲ್ಪ ಖಾರ ಜಾಸ್ತಿ ಮಾಡ್ಕೋತಾ ಇದ್ದೀವಿ. ಮೇನ್ ರೀಸನ್ ಏನಂದರೆ ನಮ್ಮ ಅಜಯ್ಗೋಸ್ಕರ, ಯಾಕಂದರೆ ಅವನು ಈಗೀಗ ಖಾರ ತಿನ್ನೋದಕ್ಕೆ ಇಷ್ಟಪಡ್ತಿದ್ದಾನೆ. ಸೊ ಹಾಗಾಗಿ ಸ್ವಲ್ಪ ಖಾರನ ಮಾಡ್ತೀನಿ. ಕಾಳುಗಳು ಸಾರಂದರೆ ಸ್ವಲ್ಪ ಖಾರ ಇದ್ರೇ ಟೇಸ್ಟ್ ಅಂತ ಅನಿಸುತ್ತೆ. ಇವಾಗ ನೋಡಿ ಚೆನ್ನಾಗಿ ಕುದೀತಾ ಇದೆ, ಕಾಳು ಕೂಡ ಚೆನ್ನಾಗಿ ಬೆಂದಿದೆ. ನೀವು ಕಾಳು ಒಂದು ಸ್ವಲ್ಪ ಬೆಂದಾದಮೇಲೆ ಆಮೇಲೆ ನೀವು ಸಾಂಬಾರು ಪುಡಿ ಹಾಕ್ಕೋಬೋದು. ನಾನು ಅದನ್ನ ಹಾಕೋದನ್ನ ಸ್ಕಿಪ್ ಮಾಡಿದ್ದೀನಿ. ಫಸ್ಟಿಗೆ ಹಾಕಿದರೆ ಏನಾಗುತ್ತೆ ಅಂದರೆ ಅದು ಸಾಂಬಾರು ಪೌಡ್ರ್ ಸ್ಮೆಲ್ ಏನಿರುತ್ತೆ ಆ ಘಮನೇ ಒಂಥರ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ಕಾಳುಗಳು ಒಂಚೂರು ಬೆಂದಿದೆ ಅಂದಾಗ ನೀವು ಒಂದು ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕಿ ಕುದಿಸ್ಕೊಂಡ್ರೆ ಸಾಕು, ಟೇಸ್ಟು ಚೆನ್ನಾಗಿರುತ್ತೆ, ಅದ್ರ ಘಮ ಪರಿಮಳ ಕೂಡ ಚೆನ್ನಾಗಿರುತ್ತೆ. ಅದಾದಮೇಲೆ ನೀವು ಮಿಕ್ಸರ್ ನೋಡ್ತಾ ಇರ್ಬೋದು ಹೇಗಾಗಿದೆ ಅಂತ, ಫುಲ್ಲು ಕಪ್ಪಗಾಗ್ಬಿಟ್ಟಿದೆ, ಒಳಗೆಲ್ಲ ಅದು ಧೂಳ ಗಲೀಜೆಲ್ಲ ತುಂಬ್ಕೊಂಡ್ಬಿಟ್ಟಿದೆ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಪ್ರತಿ ಸಲ ನಾನು ಒಂದೇ ಮೆಥಡಲ್ಲಿ ನಾನು ಕ್ಲೀನ್ ಮಾಡೋದು ಹೇಗೆ ಅಂತಂದು ಹೇಳಿ ಹೇಳ್ತೀನಿ, ಹಾಗೆ ತೋರಿಸ್ತೀನಿ ಕೂಡ. ಏನಂದರೆ ಇವಾಗ ನಾವು ಪೇಸ್ಟ್ ಎಲ್ಲ ತಂದಿರ್ತೀವಲ್ವ, ಸೊ ಪೇಸ್ಟು ಎಲ್ಲ ಖಾಲಿಯಾಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು ಬಿಸಾಕ್ತಾ ಇರ್ತೀವಿ. ಇದನ್ನು ಬಿಸಾಕೋ ಬದಲು ಏನಂದರೆ ಈ ರೀತಿ ನಾವು ಹಿಂದ್ಗಡೆ ಸ್ವಲ್ಪ ಕಟ್ ಮಾಡಿಕೊಂಡ್ರೆ ಅದರಲ್ಲಿ ಇನ್ನೂ ಸ್ವಲ್ಪ ಪೇಸ್ಟು ಮಿಕ್ಕಿರುತ್ತೆ. ಆದರೆ ನಾವು ಪೇಸ್ಟನ್ನು ಹಲ್ಲು ತಿಕ್ಬೇಕಾದ್ರೆ ಹಚ್ಕೊಳಕ್ಕೆ ಹೋದರೆ ಅದು ಬರೋದಿಲ್ಲ. ಆ ಟೈಮಲ್ಲಿ ಏನು ಮಾಡಬೇಕಂದ್ರೆ ಇದನ್ನೆಲ್ಲ ಒಂದು ಕಡೆ ಸ್ಟೋರ್ ಮಾಡಿಟ್ಕೊಂಡು ಈ ರೀತಿ ಕ್ಲೀನಿಂಗ್ ಕೆಲಸಕ್ಕೆ ನಾವು ಉಪಯೋಗಿಸ್ಕೋಬೋದು.
ಒಂದು ಪುಟ್ಟದಾಗಿರೋಂಥ ಬ್ರಷ್ಷು ಇಲ್ಲ you use ಮಾಡದೇ ಇರೋಂಥ ಬ್ರಷಸ್ ಇರುತ್ತಲ್ವ, ಹಲ್ಲು ತಿಕ್ಕೋ ಬ್ರಷ್ಷು, ಅದನ್ನು ತೊಗೊಂಡು ಬಿಸಾಕೋವಂಥ ಬ್ರಷಸ್ನ ತೊಗೊಂಡು ನೀವು ಅದನ್ನು ಕೂಡ ಸ್ಟೋರ್ ಮಾಡಿಟ್ಕೊಂಡ್ರೆ ಈ ರೀತಿ ಕ್ಲೀನಿಂಗಿಗೆಲ್ಲ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಇವಾಗ ನೋಡಿ, ಸ್ವಲ್ಪ ಪೇಸ್ಟನ್ನು ಹಚ್ಕೊಂಡು ಒಂಚೂರು ನೀರಲ್ಲಿ ಎತ್ಕೊಂಡು ಅದನ್ನು ಈ ರೀತಿ ಸ್ಕ್ರಬ್ ಮಾಡ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಎಷ್ಟೇ ಕಪ್ಪು ಕಲೆ ಆಗಿರ್ಬೋದು, ಎಷ್ಟೇ ಅಲ್ಲಿ ಮಸಾಲೆ ಏನಾದ್ರು ಕುತ್ಕೊಂಡು ತುಂಬ ಕಪ್ಪಾಗಿರುತ್ತೆ ನೋಡಿ, ಆ ಥರ ಆಗಿದ್ರೂ ಸಹ ನೀಟಾಗಿ ಅದೆಲ್ಲ ಬಿಟ್ಕೊಂಡ್ಬಿಡುತ್ತೆ. ಮತ್ತು ಇದೇನಂದರೆ ಮಿಡ್ಲಲ್ಲಿ ಗಾಳಿ ಥರ ಇದೆಯಲ್ಲ, ಅಲ್ಲಿ ಬ್ರಷ್ ಹೋಗೋದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನಾನು ಏನು ಮಾಡಿದೆ ಅಂದರೆ ಜಸ್ಟ್ ಕೈಯಲ್ಲೇ ಅದನ್ನು ಪೇಸ್ಟ್ ಹಚ್ಕೊಂಡು ಅದನ್ನೆಲ್ಲ ರಬ್ ಮಾಡಿದೆ, ಅಲ್ಲೆಲ್ಲ ನೀಟಾಗಿ ಬಿಟ್ಕೊತು. ಅದಾದಮೇಲೆ ನೆಕ್ಸ್ಟು ಮಿಕ್ಸರ್ ಸುತ್ತಲೂ ಕೂಡ ನಾವು ಮಿಕ್ಸರ್ ಗ್ರೈಂಡರ್ ಏನಿದೆಯೋ ಅದ್ರ ಸುತ್ತಲೂ ಸಹ ನಾವು ಇದೇ ಒಂದು ಟೂತ್ ಬ್ರಷಲ್ಲೇ ನೀಟಾಗಿ ತಿಕ್ಕೊಂಬಿಟ್ರೆ ಫುಲ್ ಪಳಪಳ ಅಂತ ಹೊಳಿತಾ ಇರುತ್ತೆ. ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಲುಕ್ ಅನಿಸುತ್ತೆ. ಕೆಲವೊಂದು ಸಲ ಏನು ಮಾಡ್ತೀವಿ ಅಂದರೆ ಯಾವುದೋ ಒಂದು ಕೆಲಸದಲ್ಲಿ ಇಲ್ಲಾಂದರೆ ಎಮರ್ಜೆನ್ಸಿ ಇದೆ ಅಂತ ಹೇಳ್ಬಿಟ್ಟು ಚಟ್ನಿ ಅಥವಾ ಏನೋ ಒಂದು ಮಸಾಲೆ ರುಬ್ಕೊಂಡು ಹಾಗೆ ಬಿಟ್ಬಿಡ್ತೀವಿ. ಸೊ ಬಿಟ್ಟಾದಮೇಲೆ ಏನು ಮಾಡ್ತೀವಿ ಅಂದರೆ ಅದೇ ನೆಗ್ಲೆಕ್ಟ್ ಮಾಡ್ಕೊತ ಬರ್ತೀವಿ, ಮತ್ತೆ ಒರೆಸೋದಕ್ಕೆ ಹೋಗೋದಿಲ್ಲ, ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ಆವಾಗ ಇನ್ನೂ ಕೂಡ ಹಾಳಾಗ್ತಾ ಹೋಗುತ್ತೆ. ವೀಕ್ಲಿ ಒನ್ ಟೈಮ್ ಆದರೂ ಈ ರೀತಿ ಮಾಡೋದ್ರಿಂದ ನಾವು ಹೊಸ್ದಾಗಿ ತಂದಾಗ ಯಾವ ರೀತಿ ಇರುತ್ತೋ ಅದೇ ರೀತಿ ಇರುತ್ತೆ. ಇದು ಒಂದೇ ಅಂತ ಅಲ್ಲ, ಮನೇಲಿರುವಂಥ ಫ್ಯಾನ್ ಆಗಿರ್ಬೋದು, ಇವಾಗ ಟೇಬಲ್ ಫ್ಯಾನೆಲ್ಲ ಯೂಸ್ ಮಾಡ್ತೀವಿ ನೋಡಿ. ಸೊ ಟೇಬಲ್ ಫ್ಯಾನ್ಗೂ ಕೂಡ ನಾವು ಇದೇ ರೀತಿ ನೀವು ಅಂದರೆ ಒಂದು ಬ್ರಷ್ ತೊಗೊಂಡು ಅದಕ್ಕೆ ಟೂತ್ ಪೇಸ್ಟೆಲ್ಲ ಹಚ್ಕೊಂಡು ನೀಟಾಗಿ ತಿಕ್ಬಿಟ್ರೆ ಅದೆಲ್ಲ ಕ್ಲೀನ್ ಆಗಿಬಿಡುತ್ತೆ. ಅದಾದಮೇಲೆ ಏನು ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಹೊತ್ತು ಅದೆಲ್ಲ ನೀಟಾಗಿ ಡ್ರೈ ಆಗೋವರೆಗೂ ಗಾಳಿಗೆ ಇಟ್ಬಿಡಬೇಕು. ಆ ಫ್ಯಾನು ಅಥವಾ ಏನಾದರೂ ಎಲೆಕ್ಟ್ರಿಕಲ್ ಐಟಮ್ಸ್ನ ನಾವು ಈ ರೀತಿ ಯೂಸ್ ಮಾಡಿದಾಗ, ಅಂದರೆ ಈ ರೀತಿ ಒರೆಸೋದಕ್ಕೆಲ್ಲ ಯೂಸ್ ಮಾಡಿದ್ಮೇಲೆ ಸ್ವಲ್ಪ ಹೊತ್ತು ಅದನ್ನು ಗಾಳಿಗೆ ಇಟ್ಬಿಟ್ರೆ ಅದರಲ್ಲಿ ಏನಾದರೂ ಸ್ವಲ್ಪ ನೀರು ಏನಾದರೂ ಹೋಗಿದ್ದರೆ ಅಕಸ್ಮಾತಾಗಿ ಅದೆಲ್ಲ ನೀಟಾಗಿ ಡ್ರೈ ಆಗಿಬಿಟ್ರೆ ನಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಅದಾದಮೇಲೆ ಇಲ್ಲಿ ನೋಡ್ತಾ ಇದ್ರಲ್ಲ, ಸಣ್ಣದೊಂದು ಸೊಂದಿ ಥರ ಇದೆ, ಅಲ್ಲಿ ಕೈ ಹೋಗೋದಿಲ್ಲ, ಹಾಗೆ ಬ್ರಷ್ ಕೂಡ ಹೋಗೋದಿಲ್ಲ. ಅದಕ್ಕೆ ಏನು ಮಾಡಿದೆ ಅಂದರೆ ನಾವು ಇಯರ್ ಬಡ್ಸ್ ಎಲ್ಲ ಸಿಗುತ್ತಲ್ವ, ಸೊ ಅದರ ಅದಕ್ಕೆ ಸ್ವಲ್ಪ ಪೇಸ್ಟನ್ನು ಹಚ್ಕೊಂಡು ನೀಟಾಗಿ ಅದನ್ನು ಇಯರ್ ಬಡ್ಸಿಂದಲೇ ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆ ನಾವು ಮಿಕ್ಸಿ ಹಾಕ್ಕೊಂಡಾಗ ಇಲ್ಲೇನು ಸೈಡಲ್ಲೆಲ್ಲ ನಿಮಗೆ ಒಂಥರ ಗಾಳಿ ಹೋಗೋ ಥರ ಏನು ವಿಂಡೋ ಥರ ಕಾಣಿಸ್ತಾ ಇದೆಯೋ, ಸೊ ಅಲ್ಲೂ ಕೂಡ ನೀವು ಇದೊಂದು ಇಯರ್ ಬಡ್ಸಿಂದಲೇ ನೀವು ಕ್ಲೀನ್ ಮಾಡ್ಕೋಬೋದು. ಸೊ ತುಂಬಾ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ನನಗಂತೂ ಇದನ್ನು ಯಾವಾಗಲೂ ಕೂಡ ನಾನು ಹೀಗೆ ಯೂಸ್ ಮಾಡ್ತೀನಿ. ಹಾಗಾಗಿ ಇದೊಂದು ಯಾಕೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡ್ಕೋತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ.
ಸೊ ಲಾಸ್ಟಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ ಬಿಫೋರ್ ಹೇಗಿತ್ತು ಅಂತಲೂ ಕೂಡ ತೋರಿಸಿದ್ದೀನಲ್ವ. ಸೊ ಆಫ್ಟರ್ ಇದೆಲ್ಲ ನಾವು ಕ್ಲೀನ್ ಮಾಡಾದ್ಮೇಲೆ ಹೇಗಿದೆ ಅಂತಲೂ ಕೂಡ ನಾನು ತೋರಿಸ್ತೀನಿ. ಅದು ಸ್ವಲ್ಪ ನೀವು ಕ್ಯೂರಿಯಾಸಿಟಿಲಿ ವೇಟ್ ಮಾಡ್ತಾ ಇರ್ತೀರಲ್ವ. ಸೊ ಇದು ಇದನ್ನೆಲ್ಲ ಮಾಡಿದರು ಇವರು ಅಶ್ವಿನಿ ಅವರು. ಮತ್ತು ಏನು ರಿಸಲ್ಟ್ ಬಂತು ನಮ್ಗೆ, ಜಸ್ಟ್ ಇದೆಲ್ಲ ತಿಕ್ಕೋದು ಒಂದೇ ತೋರಿಸಿದ್ರು, ಆಮೇಲೆ ಒರೆಸೋದಷ್ಟೇ ತೋರಿಸಿದ್ದಾರೆ. ಏನು ರಿಸಲ್ಟ್ ಸಿಕ್ತು ಅಂತ ನಿಮಗೂ ಕೂಡ ಗೊತ್ತಾಗಬೇಕಲ್ವ. ಸೊ ಲಾಸ್ಟಲ್ಲಿ ನಾನು ಅದನ್ನು ತೋರಿಸ್ತೀನಿ ನೋಡಿ. ಒಂದ್ಸಲ ನೀವು ಕಾಟನ್ ಬಟ್ಟೆ ತೊಗೊಂಡು ಈ ರೀತಿ ಒರೆಸ್ಕೊಂಬಿಟ್ರೆ ಆಯಿತು. ಮನೇಲಿ ಇರುತ್ತಲ್ವ ಪುಟ್ಟ ಮಕ್ಕಳದು ಟೀ ಶರ್ಟ್ಸ್ ಆಗಿರ್ಬೋದು, ಪ್ಯಾಂಟ್ಸ್ ಆಗಿರ್ಬೋದು, ಬಿಸಾಕೋ ಬದಲು ಈ ರೀತಿ ನಾವು ಯೂಸ್ ಮಾಡ್ಕೋಬೋದು. ನಾನಂತೂ ಯೂಸ್ ಮಾಡ್ಕೋತೀನಿ ಈ ಥರ ಎಲ್ಲ ಒರೆಸೋದಕ್ಕೆಲ್ಲ ತೊಗೊಂಡು, ಅದು ನಮ್ಮ ಮನೇಲಿ ನಾರ್ಮಲು. ಸೊ ನೀವು ಎಲ್ಲ ಇದೇ ಥರ ಮಾಡ್ತೀರಾ? ಸೊ ಮಾಡೋ ಹಾಗಿದ್ರೆ ಒಂದು ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಹಾಗೆ ನೋಡಿ ಬನ್ನಿ, ಇವಾಗ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಆಲ್ಮೋಸ್ಟ್ ಗೊತ್ತಾಗ್ತಾ ಇರ್ಬೋದು ನಿಮಗೆ ಡಿಫ್ರೆನ್ಸ್ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಇದೆ ನೋಡಿ ಡಿಫ್ರೆನ್ಸ್. ಪಕ್ಕದಲ್ಲಿ ನಾನು ಒಂದು ಸ್ಕ್ರೀನ್ಶಾಟ್ ಹಾಕ್ತೀನಿ, ಮೊದಲಿಗೆ ಹೇಗಿತ್ತು ಇವಾಗ ಹೇಗಾಗಿದೆ ಅಂತ. ಸೊ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಈ ಟಿಪ್ಪು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching my channel. Have a nice day friends. ಇಷ್ಟೊತ್ತು ನಿಮ್ಮ ಅಮೂಲ್ಯವಾದ ಟೈಮ್ನ ನನಗೋಸ್ಕರ, ನನ್ನ ವಿಡಿಯೋಕ್ಕೋಸ್ಕರ ಕೊಟ್ಟಿದ್ದಕ್ಕೆ thank you for watching.